ವಿದ್ಯಾರ್ಥಿಗಳೆಲ್ಲರಿಗೂ Jnana Belagu YouTube ಚಾನಲ್ಗೆ ಸ್ವಾಗತ. ಯಾವುದೇ ಒಂದು ಕೆಲಸ ಇಲ್ಲ ಜೀವನ ಸುಸೂತ್ರವಾಗಿ ಸರಳವಾಗಿ ನಡಿಬೇಕಾದ್ರೆ ಮೊದಲು ನಾವು ಏನು ಮಾಡಬೇಕು, ಏನು ಮಾಡ್ತಾ ಇದ್ದೀವಿ, ಹಾಗೆಯೇ ಒಂದು ಪ್ಲ್ಯಾನ್, ಯೋಜನೆ ಅನ್ನೋದು ಬಹಳ ಮುಖ್ಯ. ಏನೇ ಕೆಲಸವನ್ನು ಮಾಡಿದರೂ ಕೂಡ ಒಂದು ಉದ್ದೇಶವನ್ನು, ಒಂದು ಗುರಿಯನ್ನು ಇಟ್ಕೊಂಡು ಮಾಡಬೇಕು, ಅದರ ಪ್ರಕಾರ ನಡಿಬೇಕು. ಉದ್ದೇಶ, ಗುರಿ ಇಲ್ಲದ ಕೆಲಸ, ಜೀವನ, ಬದುಕು ಏನಾಗ್ಬಿಡುತ್ತೆ? ಅತಂತ್ರವಾಗ್ಬಿಡುತ್ತೆ. ಹಾಗಾದರೆ ಬನ್ನಿ, ಇವತ್ತಿನ ಪದ್ಯದಲ್ಲಿ ನಾವು ಗುರಿ ಅಂದರೆ ಏನು, ಗುರಿಯ ಒಂದು ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಪದ್ಯ 4, ಗುರಿ. ಕೃತಿಕಾರರು ಎಂ. ಗೋಪಾಲಕೃಷ್ಣ ಅಡಿಗ. ಕೃತಿಕಾರರ ಪರಿಚಯ. ಎಂ. ಗೋಪಾಲಕೃಷ್ಣ ಅಡಿಗ ಇವರು 1918ರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೋಗೇರಿ ಎಂಬಲ್ಲಿ ಜನಿಸಿದರು. ಕನ್ನಡ ಸಾಹಿತ್ಯವು ನವೋದಯದಿಂದ ನವ್ಯದ ಹಾದಿಯನ್ನು ಹಿಡಿಯುತ್ತಿದ್ದ ಕಾಲದಲ್ಲಿ ಅಡಿಗರು ನವ್ಯ ಪ್ರಕಾರದ ಪ್ರಸಿದ್ಧ ಕವಿಗಳಾಗುತ್ತಾ ಬೆಳೆದವರು. ಕುವೆಂಪು, ಪುತಿನ, ಬೇಂದ್ರೆಯಂತಹ ಹಿರಿಯ ಕವಿಗಳ ಸಾಲಲ್ಲಿ ಗುರುತಿಸಿಕೊಂಡವರು. ಗೋಪಾಲಕೃಷ್ಣ ಅಡಿಗರು 1918ರಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೋಗೇರಿಯಲ್ಲಿ ಜನಿಸಿದರು. ಕನ್ನಡ ಸಾಹಿತ್ಯ ನವೋದಯ ಕಾಲದಿಂದ ನವ್ಯ ಕಾಲಕ್ಕೆ ಬರುವಂಥ ಸಂದರ್ಭದಲ್ಲಿ ನವ್ಯ ಕಾಲದ ಪ್ರಸಿದ್ಧ ಕವಿಗಳಾಗಿ ಇವರು ಬೆಳೆದರು. ಕುವೆಂಪು, ಪುತಿ ನರಸಿಂಹಾಚಾರ್, ಬೇಂದ್ರೆಯವರಂಥ ಕವಿಗಳ, ಹಿರಿಯ ಕವಿಗಳೇನಿದಾರಲ್ಲ ಅವರ ಸಾಲಿನಲ್ಲಿ ಇವರು ಗುರುತಿಸಿಕೊಂಡವರು ಆಗಿದ್ದಾರೆ. ಭಾವತರಂಗ, ಚಂಡೆ ಮದ್ದಳೆ, ಭೂಮಿಗೀತ, ನಡೆದು ಬಂದ ದಾರಿ ಮೊದಲಾದ ಕವನ ಸಂಕಲನಗಳನ್ನು, ಅನಾಥೆ, ಆಕಾಶದೀಪ ಎಂಬ ಎರಡು ಕಾದಂಬರಿಗಳನ್ನು ಅಡಿಗರು ರಚಿಸಿದ್ದಾರೆ. ಇವರ ಸಮಗ್ರ ಗದ್ಯವು ಕನ್ನಡ ಗದ್ಯ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಯಾಗಿದೆ. ಭಾವತರಂಗ, ಚಂಡೆ ಮದ್ದಳೆ, ಭೂಮಿಗೀತ, ನಡೆದು ಬಂದ ದಾರಿ ಇವು ಇವರ ಕವನ ಸಂಕಲನಗಳಾಗಿದ್ದರೆ, ಅನಾಥೆ, ಆಕಾಶದೀಪ ಇವು ಕಾದಂಬರಿಗಳಾಗಿದ್ದವು. ಸಮಗ್ರ ಗದ್ಯವು ಇದು ಇವರು ಗದ್ಯ ಸಾಹಿತ್ಯಕ್ಕೆ ನೀಡಿದ ವಿಶಿಷ್ಟ ಕೊಡುಗೆನೇ ಆಗಿದೆ. ಇವರಿಗೆ ದೊರೆತಿರುವಂತಹ ಪ್ರಶಸ್ತಿಗಳು: ಇವರಿಗೆ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಕೇರಳದ ಕುಮಾರನ ಆಶಾನ್ ಪ್ರಶಸ್ತಿ, ಮಧ್ಯಪ್ರದೇಶದ ಕಬೀರ್ ಸನ್ಮಾನ್ ಪ್ರಶಸ್ತಿ ಇವೆಲ್ಲವುಗಳು ದೊರೆತಿವೆ. ಇವರು ಧರ್ಮಸ್ಥಳದಲ್ಲಿ ನಡೆದ 51ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅಡಿಗರು 1992ರಲ್ಲಿ ನಿಧನರಾದರು. ಪ್ರಸ್ತುತ ಕವನವನ್ನು ಇವರ ಸಮಗ್ರ ಕಾವ್ಯ ಎನ್ನುವಂತಹ ಒಂದು ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಪಾಠ ಪ್ರವೇಶ. ಈ ಪಾಠ ಪ್ರವೇಶದಲ್ಲಿ ಕವಿಯ ಆಶಯ, ಉದ್ದೇಶ, ಒಂದು ಸಂದೇಶ ಹಾಗೂ ಮೌಲ್ಯವನ್ನು ತಿಳಿಸಲಾಗಿದೆ. ಬದುಕಿಗೊಂದು ಗುರಿ ಇಲ್ಲದಿದ್ದರೆ ಚುಕ್ಕಾಣಿ ಇಲ್ಲದ ನೌಕೆಯಂತೆ. ಹೀಗಾಗಿ ಬದುಕಿಗೊಂದು ನಿಶ್ಚಿತ ಗುರಿ ಇರಬೇಕು. ಆ ಗುರಿ ಸಾಧನೆಗೆ ಹಗಲಿರುಳು ಪ್ರಯತ್ನಿಸಬೇಕು. ಆಗ ಬದುಕು ಸಾರ್ಥಕವಾಗುತ್ತದೆ. ಜೀವನದ ಗುರಿಗಳನ್ನು ಹಂತ ಹಂತವಾಗಿ ಸಾಧಿಸಲು ಪ್ರಯತ್ನಿಸಬೇಕು. ಗುರಿ ಸಾಧನೆಯ ಮಾರ್ಗದಲ್ಲಿ ಹಲವಾರು ಕಷ್ಟ ನಷ್ಟಗಳು ಎದುರಾಗಬಹುದು. ಅವುಗಳಿಗೆ ಧೃತಿಗೆಡದೆ ಆತ್ಮವಿಶ್ವಾಸದಿಂದ ನಿವಾರಿಸಿಕೊಂಡು ಮುಂದೆ ಸಾಗಬೇಕು. ಜೀವನಕ್ಕೆ, ಬದುಕಿಗೆ ಒಂದು ಗುರಿ ಇರಬೇಕು. ಇಲ್ಲ ಅಂದರೆ ಏನಾಗುತ್ತೆ? ದಿಕ್ಸೂಚಿ ಇಲ್ಲದ ಹಡಗಿನಂತೆ ಆಗ್ಬಿಡುತ್ತೆ. ಎಲ್ಲಿ ಹೋಗಬೇಕು, ಎಲ್ಲಿ ಬಿಡಬೇಕು, ಮಧ್ಯದಲ್ಲಿನೇ ಸುತ್ತಾಡೋದು, ಕೊನೆಯ ಅಂತ್ಯ ಇಲ್ಲದೆ ಆದಿ ಅಂತ್ಯ ಇಲ್ಲದಂತೆ ಆಗ್ಬಿಡುತ್ತೆ. ಅದಕ್ಕೆ ಒಂದು ಗುರಿಯನ್ನು ಇಟ್ಕೊಂಡು ಜೀವನದಲ್ಲಿ ಅದಕ್ಕೆ ಹಗಲಿರುಳು ಪ್ರಯತ್ನ ಪಡಬೇಕು. ಆ ಗುರಿ ಸಾಧನೆಗೆ ಹಲವಾರು ಕಷ್ಟಗಳು ನಷ್ಟಗಳು ಬಂದೇ ಬರುತ್ತೆ. ಅದಕ್ಕೆ ಹೆದರ್ಕೊಳ್ದೇನೆ, ಹಿಂದೆ ಸರಿದೇನೆ, ಆತ್ಮವಿಶ್ವಾಸದಿಂದ ಅವುಗಳನ್ನೆಲ್ಲ ಎದುರಿಸಿ ಮುಂದೆ ಸಾಗಬೇಕಾಗತ್ತೆ. ಅಂದಾಗ ಮಾತ್ರ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ. ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಕೊಂಡು ಯಶಸ್ಸು ಕಾಣಲು ಸಾಧ್ಯವಿಲ್ಲ. ಉದಾಹರಣೆ, ನಾನು ಜೀವನದಲ್ಲಿ ಡಾಕ್ಟರ್, ಇಂಜಿನಿಯರ್, ಲಾಯರ್, ಪೊಲೀಸ್ ಎಲ್ಲವೂ ಆಗುತ್ತೇನೆಂದು ಗುರಿ ಇಟ್ಟುಕೊಂಡರೆ ಸಾಧಿಸಲು ಸಾಧ್ಯವೇ? ಒಂದು ಬಾಣಕ್ಕೆ ಗುರಿ ಒಂದೇ, ದೇಹಕ್ಕೆ ಆತ್ಮ ಒಂದೇ. ಅಂತೆಯೇ ನಮ್ಮ ಜೀವನಕ್ಕೂ ಒಂದೇ ಗುರಿ ಇರಬೇಕು. ಸ್ವಾರ್ಥವನ್ನು ತ್ಯಜಿಸಿ ದೇಶದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ, ಪರರ ಹಿತಕ್ಕೆ ಶ್ರಮಿಸುವ ಹಾಗೂ ನೊಂದವರ ಬದುಕಿಗೆ ಸಹಾಯ ಮಾಡುವ ದಿಸೆಯಲ್ಲಿ ನಮ್ಮ ಬದುಕು ರೂಪಿತಗೊಳ್ಳಬೇಕು. ಸಮಾಜದಿಂದ ಅನುಕೂಲಗಳನ್ನು ಪಡೆದು ಬೆಳೆದ ನಾವು ಅದೇ ಸಮಾಜದ ಹಿತಕ್ಕೆ ದುಡಿಯುವಂತಾಗಬೇಕು. ಬದುಕಿಗೆ, ಜೀವನಕ್ಕೆ ಗುರಿ ಒಂದೇ ಇರಬೇಕು. ನಾನು ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರು, ಲಾಯರು, ಪೊಲೀಸ್ ಎಲ್ಲದೂ ಆಗ್ತೀನಿ ಅಂತ ಗುರಿ ಇಟ್ಕೊಂಡ್ರೆ ಅಲ್ಲಿ ಸಾಧ್ಯ ಆಗಲ್ಲ. ಒಂದು ಬಾಣಕ್ಕೆ ಒಂದೇ ಗುರಿ ಹೇಗಿರುತ್ತೋ, ಒಂದು ದೇಹಕ್ಕೆ ಆತ್ಮ ಹೆಂಗೆ ಒಂದೇ ಇರುತ್ತೋ, ಜೀವನಕ್ಕೆ ಗುರಿ ಕೂಡ ಒಂದೇ ಇರಬೇಕು. ಹಾಗೆಯೇ ಸ್ವಾರ್ಥಿ ಆಗಬಾರ್ದು. ಪರರ ಹಿತಕ್ಕಾಗಿ, ದೇಶದ ಅಭಿವೃದ್ಧಿಗಾಗಿ, ಸಮಾಜಕ್ಕಾಗಿ ಕೆಲಸ ಮಾಡಬೇಕು. ಅಳಿಯಾಸೆಗಳ ಸುಳಿಗೆ ಸಿಲುಕಿದೆಲೆ ಮನವೇ, ನೆಲೆಯಿರದೆ ತೊಳಲುವುದು ಮನುಜ ಜೀವನವೇ. ನನೆಬೇಕು ಕೊನೆಬೇಕು ನರನ ಬಾಳುವೆಗೆ, ದಿನದ ಗೈಮೆಯ ಹೂವು ಫಲಿಸಿ ಬರುವುದಕ್ಕೆ. ಅಳಿಯಾಸೆ, ಕೀಳಾಸೆ ಅಂದರೆ ಕೆಟ್ಟ ಆಸೆ ಮತ್ತು ಈಡೇರಿಸಲಾಗದಂತಹ ಆಸೆಗಳ ಸುಳಿಗೆ ಸಿಲುಕಬಾರ್ದು ಅಂತ. ಸುಳಿ ಅಂತಂದರೆ ಅದು ತಿರುಗ್ತಾನೇ ಇರುತ್ತೆ, ಅದರೊಳಗಡೆನೆ ಸುತ್ತಕೊಂಡು ಒದ್ದಾಡ್ತಾ ಇರ್ತೀವಿ, ಅದರಿಂದ ಆಚೆ ಬರೋಕೆ ಆಗಲ್ಲ.
ಅತಿ ಆಸೆನೂ ಪಡಬಾರ್ದು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಒಂದು ವೇಳೆ ಕೀಳಾಸೆ, ಅತಿ ಆಸೆಗಳ ಬಲೆಗೆ ಸಿಕ್ಕಾಕೊಂಡ್ರೆ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಯಾವುದೇ ನೆಲೆ ಇರದೆ ಬರೀ ತೊಳಲಾಟ, ಒದ್ದಾಟ, ನೋವು, ಗೋಳಾಟ, ಸಮಸ್ಯೆಗಳು ಇವುಗಳನ್ನೇ ಜೀವನದಲ್ಲಿ ಎದುರಿಸಬೇಕಾಗುತ್ತೆ. ಮನುಷ್ಯನ ಜೀವನ ಚುಕ್ಕಾಣಿ ಇಲ್ಲದ ಹಡಗಿನಂತಾಗಬಾರ್ದು. ಆರಂಭ ಇರಬೇಕು, ಅದಕ್ಕೆ ಅಂತ್ಯನೂ ಕೂಡ ಇರಬೇಕು, ಗುರಿ ಇರಬೇಕು. ಆ ಗುರಿ ಸಾಧನೆಗಾಗಿ ದಿನಪೂರ್ತಿ ದುಡಿಬೇಕು, ಕಷ್ಟಪಡಬೇಕು, ಕೆಲಸ ಮಾಡಬೇಕು. ಅಂದಾಗ ಮಾತ್ರ ಏನಾಗುತ್ತೆ, ಫಲ ದೊರೆಯುತ್ತೆ. ಒಂದು ಹೂ ಆರಂಭದಲ್ಲಿ ಮೊಗ್ಗಾಗಿ ನಂತರ ಹೂವಾಗಿ ಹೇಗೆ ಅರಳುವುದೋ ಹಾಗೆ ಮನುಷ್ಯನ ಜೀವನದಲ್ಲಿ ಆರಂಭ ಅಂತ್ಯಗಳು ಇದ್ದೇ ಇರುತ್ತವೆ. ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ, ಮಿಸುವ ರವಿ ಕಿರಣಗಳ ಸಿರಿಗೆ ಮೆರೆದಾಡಿ, ಮಸಗುವಂಬುಜದಂತೆ ದೇಯ್ಯ ದಾಳ್ವೆಸಕೆ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ. ಕಮಲದ ಹೂ ಕೆಸರಿನಲ್ಲಿದ್ದರೂ ಕೂಡ ತನ್ನ ಸುತ್ತಮುತ್ತ ಇರುವಂತಹ ಕೆಸರನ್ನು ನೋಡೋದಿಲ್ಲ, ಬಾಂದಳವ ನೋಡಿ ಆಕಾಶವನ್ನು ನೋಡುತ್ತೆ, ಮೇಲೆ ನೋಡುತ್ತೆ. ಮತ್ತು ಹೊಳೆಯುವ ಮಿನುಗುವ ಸೂರ್ಯನ ಕಿರಣಗಳ ಸಂಪತ್ತೇನಿದೆಯಲ್ಲ ಅದಕ್ಕೆ ಮೆರೆದಾಡುತ್ತೆ, ಖುಷಿಯಾಗಿ ಕುಣಿದಾಡುತ್ತೆ. ಮಸಗುವಂಬಜದಂತೆ, ಅಂಬುಜದಂತೆ ಅಂದರೆ ಈ ರೀತಿಯಾಗಿ ವಿಜೃಂಭಿಸುತ್ತೆ. ಅಂತಹ ಕಮಲದಂತೆ ದೇಯ ದಾಳ್ವೆಸಕೆ ಅಂತಹ ಉನ್ನತವಾದ ಗುರಿಯನ್ನು ಹೊಂದಿ ಆಳಿನ ರೀತಿಯಲ್ಲಿ ಕೆಲಸ ಮಾಡಿ ಆ ಗುರಿಯನ್ನು ಸಾಧಿಸಬೇಕು. ಅಂದಾಗ ಮಾತ್ರ ಮನುಜತೆಯ ಜೀವನಕ್ಕೆ ಸಾರ್ಥಕತೆ ದೊರೆಯುತ್ತದೆ. ಗಾಳಿ ಬಂದಡೆ ತಿರುಗುವ ಹೇಡಿತನವು, ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವು ಬೇಡ. ಹಿಡಿದೊಳ್ ದಾರಿಯೊಳು ಕೊನೆಯವರೆಗೆ ದೂಡು ಬಾಳ್ವೆಯನು ಪೌರುಷದ ಹೊನಲೊಳಗೆ. ಗಾಳಿ ಬೀಸಿದ ಕಡೆ ತಿರುಗೋದು, ಹಾಗೆ ತಮ್ಮ ಗುರಿಯನ್ನು ತಿರುಗಿಸಬಾರದು, ಅದು ಹೇಡಿಗಳ ಲಕ್ಷಣ. ಒಂದೇ ಹೆಗ್ಗುರಿ ಇರಬೇಕು, ಅದನ್ನು ಮತ್ತೆ ಮತ್ತೆ ಬದಲಿಸಬಾರದು, ಅದು ಹೇಡಿತನ ಆಗುತ್ತೆ. ದಾಳಿ ಬಂದೊಡನೆ ಹೆಣ್ತನವು ಅಂದರೆ ನಮ್ಮ ಮೇಲೆ ಯಾರಾದರೂ ದಾಳಿ ಮಾಡಿದಾಗ, ನಮ್ಮ ಮನಸ್ಸನ್ನು ಬದಲಾಯಿಸಲು ಪ್ರಯತ್ನ ಪಟ್ಟಾಗ ನಾವು ಬದಲಾಗಬಾರ್ದು, ಅದು ಹೆಣ್ತನ ಆಗುತ್ತೆ. ನಾವು ಹಿಡಿದ ಗುರಿಯನ್ನು ಬಿಡದೆ ಎಂತಹ ಕಷ್ಟ ಪ್ರವಾಹ ಎದುರಾದರೂ ಕೂಡ ಪೌರುಷದಿಂದ ಎದುರಿಸಿ ಬದುಕಿನ ಗುರಿಯನ್ನು ಸಾಧಿಸಬೇಕು.
ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದೊಳಾತ್ಮವೆರಡಿರುವುದುಂಟೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಎರಡು ಮೂರು ಗುರಿ ಇಟ್ಕೊಂಡು ಬಾಣ ಬಿಡೋಕ್ಕಾಗತ್ತಾ? ಒಂದು ಗುರಿ ಇರುತ್ತೆ, ಆ ಗುರಿಯನ್ನು ಇಟ್ಕೊಂಡೇ ಬಾಣವನ್ನು ಬಿಡಲಾಗತ್ತೆ. ಹಾಗೆ ದೇಹಕ್ಕೆ, ಒಂದು ದೇಹಕ್ಕೆ ಆತ್ಮನೂ ಕೂಡ ಒಂದೇ ಇರುತ್ತೆ. ಆತ್ಮ ಎರಡು ಇರುತ್ತಾ? ಇಲ್ಲ. ಆದರೆ ಜೀವನದಲ್ಲಿ ಯಾಕೆ ಹಲವಾರು ಗುರಿಗಳನ್ನು ಇಟ್ಕೋಬೇಕು? ಹಲವಾರು ಗುರಿಗಳನ್ನು ಇಟ್ಕೊಂಡ್ರೆ ಎರಡು ದೋಣಿಯ ಮೇಲೆ ಕಾಲನ್ನು ಇಟ್ಟು ಜೀವನ ನಡೆಸಿದ ಹಾಗೆ ಅದು ಯಶಸ್ಸನ್ನು ಕಾಣೋದಿಲ್ಲ. ಒಂದೇ ಗುರಿಯನ್ನು ಇಟ್ಕೊಂಡು ನಾವು ಹಗಲಿರುಳು ಒಂದೇ ಹೆಗ್ಗುರಿ ಇರಬೇಕು. ಒಂದೇ ದೊಡ್ಡದಾದ ಹಿರಿದಾದ ಗುರಿಯನ್ನು ಇಟ್ಕೊಂಡು ಅದಕ್ಕೆ ಕಷ್ಟಪಟ್ಟು ಅದನ್ನು ಸಾಧಿಸಬೇಕು. ಎರಡು ಮೂರು ಗುರಿಗಳನ್ನು ಇಟ್ಕೊಂಡ್ರೆ ಯಾವುದನ್ನು ಕೂಡ ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲದೂ ಕೂಡ ಅರ್ಧಂಬರ್ಧ ಆಗಿ ಅದು ಯಶಸ್ವಿನೂ ಆಗಲ್ಲ. ನರನೊಳಗೆ ನಾರಾಯಣನ ರೂಪು ಕಂಡು, ತಿರೆಯೊಳಗೆ ಸುರಪುರದ ಮೈಸಿರಿಯನುಂಡು, ಪರಹಿತಕ್ಕೆ ಬಳಲುತಿರಲದುವೇ ಜೀವನವು, ಪೆರತೇನೆಸಗಿದರೂ ನಮಗೆ ಲಾಂಛನವು. ನರ ಅಂದರೆ ಮನುಷ್ಯ, ಮನುಷ್ಯನಲ್ಲಿನೇ ನಾರಾಯಣ ಅಂದರೆ ದೇವರು, ದೇವರ ರೂಪವನ್ನು ಕಾಣಬೇಕು. ತಿರೆ ಅಂದರೆ ಭೂಮಿ, ಭೂಮಿಯೊಳಗೇನೆ ಸುರಪುರ ಅಂತಂದ್ರೆ ಏನು? ದೇವಲೋಕ, ಸ್ವರ್ಗ ಅಂತ. ಸುರಪುರದ ಮೈಸಿರಿಯನುಂಡು, ದೇವಲೋಕವನ್ನು ಭೂಮಿಯೊಳಗಡೆನೇ ಕಾಣಬೇಕು ಅಂತ. GS Shivarudrappa ಅವರು ಹೇಳಿದಾರಲ್ಲ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ ಅಂತ. ಅದನ್ನು ಬಿಟ್ಟು ದೇವರನ್ನು, ಸ್ವರ್ಗಲೋಕವನ್ನು ಎಲ್ಲೋ ಹುಡುಕ್ತಾ ಹೋಗ್ತಾ ಇದ್ವಿ. ಸ್ವರ್ಗ ನರಕ ಎಲ್ಲದು ಇರೋದು ಭೂಮಿಯ ಮೇಲೆ, ನಮ್ಮೊಳಗೇ, ನಮ್ಮ ವಿಚಾರದಲ್ಲಿ, ನಮ್ಮ ಯೋಚನೆಯಲ್ಲಿನೇ ಇದ್ದಾವು. ನಮಗಾಗಿ, ನಮ್ಮ ಸ್ವಾರ್ಥಕ್ಕಾಗಿ ನಾವು ಮಾಡ್ಕೊಂಡೇ ಮಾಡ್ತೀವಿ. ಅದನ್ನು ಬಿಟ್ಟು ಅದರ ಜೊತೆ ಜೊತೆಗೆ ಬೇರೆಯವರ ಹಿತಕ್ಕಾಗಿಯೂ ಕೂಡ ನಾವು ಶ್ರಮಿಸಬೇಕು ಅಂತ. ನೊಂದವರ ಬದುಕಿಗೆ ಸಹಾಯ ಮಾಡಬೇಕು. ಪೆರತೇನೆಸಗಿದರು ಅಂದರೆ ಇದನ್ನು ಬಿಟ್ಟು ಬೇರೆ ಏನಾದರೂ ಎಸಗಿದರು ಅಂದರೆ ಮಾಡಿದರೂ ಕೂಡ ಅದು ನಮಗೆ ಲಾಂಛನ ಅಂದ್ರೇನು? ಕಪ್ಪು ಚುಕ್ಕೆ. ಬೇರೆ ಏನಾದರೂ ಅಂದರೆ ಬೇರೆ ಕೆಟ್ಟದ್ದನ್ನು, ಕೆಡಕನ್ನು ಮಾಡಿದರೆ ಅದು ನಮ್ಮ ಜೀವನದಲ್ಲಿನೇ ಒಂದು ಕಪ್ಪು ಚುಕ್ಕೆಯಾಗಿ ಕೊನೆಯವರೆಗೂ ಕೂಡ ಉಳಿದ್ಬಿಡುತ್ತೆ.
ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಕವಿ ಗುರಿ ಎನ್ನುವಂತಹ ಒಂದು ಪದ್ಯದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಕೆಟ್ಟ ಆಸೆಗಳನ್ನು, ಕೀಳಾಸೆಗಳನ್ನು ಬಿಡಬೇಕು. ಅವುಗಳಿಗೆ ಸಿಕ್ಕಾಕೊಂಡ್ರೆ ನಮಗೇನು ಕಷ್ಟ ಸಮಸ್ಯೆನೇ ಸಿಗುತ್ತೆ. ಹೇಗಿರಬೇಕು ಅಂತಂದರೆ, ಕೆಸರಲ್ಲಿ ಇದ್ರೂ ಕೂಡ ಕಮಲ ಏನು ಆಕಾಶವನ್ನು ನೋಡ್ತಾ ರವಿ ಕಿರಣಗಳಿಗೆ ಏನಲ್ಲಿ ಅರಳಿಕೊಂಡು ಅಲ್ಲಿ ಸಂತೋಷವನ್ನು ಪಡುತ್ತಲ್ಲ, ಹಾಗೆ ನಾವು ಇರಬೇಕು. ಒಂದು ಗುರಿಯನ್ನು ಇಟ್ಕೊಂಡು ಅದರ ಸಾಧನೆಗಾಗಿ ನಾವು ಶ್ರಮಿಸಬೇಕು. ಅದನ್ನು ಬಿಟ್ಟು ಗಾಳಿ ಬಂದಾಗ ಹೆಂಗೆ ಬೇಕಂಗೆ ತಿರುಗೋದು, ಅಂದರೆ ನಮ್ಮ ಗುರಿ ಉದ್ದೇಶವನ್ನು ಬದಲಾಯಿಸೋದು, ಯಾರಾದರೂ ಹೆದರಿಸಿದರೆ ದಾಳಿ ಮಾಡಿದರೆ ಅದಕ್ಕೆ ಶರಣಾಗಿ ಗುರಿಯನ್ನು ಬಿಟ್ಬಿಡೋದು, ಇಂತಹ ಕೆಲಸನ ಮಾಡಬಾರ್ದು. ಹಿಡಿದ ಗುರಿಯನ್ನೇ ನಾವು ಧೈರ್ಯದಿಂದ ಛಲದಿಂದ ಅದನ್ನು ಎದುರಿಸಿ ಮುನ್ನುಗ್ಗಬೇಕು. ಜೀವನದಲ್ಲಿ ಒಂದೇ ಗುರಿ ಇರಬೇಕು, ಅದು ಹೆಗ್ಗುರಿ, ಶ್ರೇಷ್ಠವಾದದ್ದು, ಉನ್ನತವಾದದ್ದು, ದೊಡ್ಡದಾದ ಒಂದು ಗುರಿಯನ್ನಿಟ್ಕೊಂಡು ನಾವು ಅದಕ್ಕೆ ತಕ್ಕಂಗೆ ಶ್ರಮ ಪಡಬೇಕು, ಅದರ ಸಾಧನೆಗಾಗಿ ಶ್ರಮ ಪಡಬೇಕು. ಒಂದು ಬಾಣಕ್ಕೆ ಒಂದೇ ಗುರಿ ಇರುತ್ತೆ, ಒಂದು ದೇಹದಲ್ಲಿ ಒಂದೇ ಆತ್ಮ ಇರುತ್ತೆ. ಹಾಗಿದ್ರೆ ಜೀವನದಲ್ಲಿ ಹಲವಾರು ಗುರಿಗಳನ್ನು ಯಾಕೆ ಇಟ್ಕೋಬೇಕು? ಇಟ್ಕೊಂಡ್ರೆ ಅದನ್ನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ನಮಗೋಸ್ಕರ ನಮ್ಮ ಸ್ವಾರ್ಥಕ್ಕಾಗಿ ದುಡದೆ ದುಡಿತೀವಿ, ನಾವು ಶ್ರಮ ಪಟ್ಟೇ ಪಡ್ತೀವಿ. ಅದರ ಜೊತೆ ಜೊತೆಗೇ ನಾವು ಏನಿಲ್ಲಿ ದಾನ ಧರ್ಮ, ಬೇರೆಯವರ ಹಿತಕ್ಕಾಗಿ ಶ್ರಮಿಸುವಂಥ ಕೆಲಸಕ್ಕಾಗಿ ನಮ್ಮ ಜೀವನವನ್ನು ಸ್ವಲ್ಪನಾದರೂ ಮುಡುಪಾಗಿ ಇಡಬೇಕು. ಮನುಷ್ಯನಲ್ಲಿಯೇ ದೇವರನ್ನು ಕಾಣಬೇಕು. ಭೂಮಿಯ ಮೇಲೇ ಸ್ವರ್ಗದ ಸುಖವನ್ನು ನಾವು ಅನುಭವಿಸ್ಬೇಕು. ಒಳ್ಳೆತನ, ಕೆಟ್ಟತನ, ಸ್ವರ್ಗ, ನರಕ ಎಲ್ಲವೂ ಕೂಡ ಭೂಮಿ ಮೇಲೇ ಇದ್ದಾವು. ಒಂದು ಜೀವನದಲ್ಲಿ ಗುರಿಯನ್ನು ಯಾವ ರೀತಿಯಾಗಿ ಹೇಗೆ ಇಟ್ಕೊಂಡು ಸಾಧಿಸಬೇಕು ಮತ್ತು ಪರರ ಹಿತಕ್ಕಾಗಿ ನಾವು ಶ್ರಮಿಸಬೇಕು ಅಂತ ಇಲ್ಲಿ ಯಾರು ಗೋಪಾಲಕೃಷ್ಣ ಅಡಿಗ ಅವರು ಹೇಳಿದ್ದಾರೆ ಈ ಪದ್ಯದ ಮೂಲಕ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ನೀವು ಕೂಡ ಜೀವನದಲ್ಲಿ ಒಂದು ಹಿರಿದಾದ ಶ್ರೇಷ್ಠವಾದ ಗುರಿಯನ್ನು ಇಟ್ಕೊಂಡು ಅದಕ್ಕಾಗಿಯೇ ಈಗಿನಿಂದಲೇ ವಿದ್ಯಾರ್ಥಿ ಜೀವನದಿಂದಲೇ ಶ್ರಮಿಸ್ರಿ. ನೀವು ಪದ್ಯ 4 ಗುರಿ ಇದರ ಸಂಪೂರ್ಣ ಸಾರಾಂಶವನ್ನು ತಿಳ್ಕೊಂಡಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ಪದ್ಯ 4 ಗುರಿ ಇದರ ಪ್ರಶ್ನೋತ್ತರಗಳು, ಭಾಷಾಭ್ಯಾಸವನ್ನು ತಿಳಿಯೋಣ. ಮೇನ್ ಕ್ವಶನ್ ನಂಬರ್ 1, ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಪೂರ್ಣಗೊಳಿಸಿ. ಪ್ರಶ್ನೆ 1, ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಡ್ಯಾಶ್ ಇರಬೇಕು, ಅಂದರೆ ಗುರಿ ಇರಬೇಕು. ಸೆಕೆಂಡ್ ಒನ್, ಜೀವನದಲ್ಲಿ ಗಾಳಿ ಬಂದಡೆ ತಿರುಗುವುದು ಡ್ಯಾಶ್ ಹೇಡಿತನ.
ಥರ್ಡ್ ಒನ್, ಅಡಿಗರಿಗೆ ಕಬೀರ್ ಸನ್ಮಾನ್ ಪ್ರಶಸ್ತಿಯನ್ನು ಡ್ಯಾಶ್ ರಾಜ್ಯ ನೀಡಿತು? ಮಧ್ಯಪ್ರದೇಶ್. ಫೋರ್ತ್ ಒನ್, ಹೆಗ್ಗುರಿ ಇದು ಡ್ಯಾಶ್ ಸಮಾಸವಾಗಿದೆ? ಕರ್ಮಧಾರೆಯ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಉತ್ತರ, ಏಕೆಂದರೆ ಜೀವನವು ನೆಲೆಯಿರದೆ ತೊಳಲುವುದು. ಸೆಕೆಂಡ್ ಕ್ವಶನ್, ನಮ್ಮ ದುಡಿಮೆಯ ಹೂ ಫಲಿಸುವುದು ಯಾವಾಗ? ನಮ್ಮ ದುಡಿಮೆಯ ಹೂ ಫಲಿಸುವುದು ಗುರಿ ಇದ್ದಾಗ. ಥರ್ಡ್ ಒನ್, ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಹಿಡಿದ ದಾರಿಯಲ್ಲಿ ಕೊನೆವರೆಗೆ ನಡೆಯುವುದು ಆಗಿದೆ. ಫೋರ್ತ್ ಕ್ವಶನ್, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಅಡಿಗರು ಹಗಲಿರುಳು ಹೆಗ್ಗುರಿಗೆ ಹೋರಾಡಬೇಕೆಂದು ಹೇಳುತ್ತಾರೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಒನ್, ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು ಏಕೆ? ಉತ್ತರ, ಕೆಸರಿನಲ್ಲಿದ್ದರೂ ಕಮಲ ಕೆಳಗಿನ ಕೆಸರನ್ನು ನೋಡದೆ ಆಕಾಶವನ್ನು ನೋಡಿ ಅಲ್ಲಿ ಹೊಳೆಯುವ ಸೂರ್ಯನ ಕಿರಣಗಳಿಂದ ಅರಳಿ ಸಂತೋಷ ಸಡಗರ ಪಟ್ಟು ವಿಜೃಂಭಿಸುತ್ತದೆ. ಅದೇ ರೀತಿಯಾಗಿ ಮಾನವನು ಜೀವನದಲ್ಲಿ ಅತ್ಯುನ್ನತವಾದ ಉತ್ಕೃಷ್ಟವಾದ ಗುರಿಯನ್ನು ಹೊಂದಿ ಆ ಗುರಿಯನ್ನು ಸಾಧಿಸುವಲ್ಲಿ ಹಗಲಿರುಳು ಪ್ರಯತ್ನಿಸಿದಾಗ ಬದುಕು ಸಾರ್ಥಕವಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಅಡಿಗರು ಯಾವುದನ್ನು ಹೇಡಿತನ ಹಾಗೂ ಹೆಣ್ತನ ಎಂದು ಕರೆದಿದ್ದಾರೆ? ಉತ್ತರ, ಗಾಳಿ ಬಂದ ಕಡೆಗೆ ನಮ್ಮ ಗುರಿಯನ್ನು ತಿರುಗಿಸಬಾರದು. ಅಂದರೆ ಒಂದೇ ಹೆಗ್ಗುರಿ ಇರಬೇಕು, ಅದನ್ನು ಮತ್ತೆ ಮತ್ತೆ ಬದಲಿಸಬಾರದು, ಅದು ಹೇಡಿತನವಾಗುತ್ತದೆ. ನಮ್ಮ ಗುರಿಯನ್ನು ತಪ್ಪಿಸಲು ಯಾರಾದರೂ ನಮ್ಮ ಮೇಲೆ ದಾಳಿ ಮಾಡಿದಾಗ, ಬದಲಾಯಿಸಲು ಪ್ರಯತ್ನಿಸಿದಾಗ ನಾವು ಅವರಿಗೆ ಶರಣಾಗಬಾರದು. ಹಾಗೆ ಮಾಡಿದರೆ ಅದು ಹೆಣ್ತನವಾಗುತ್ತದೆ. ಥರ್ಡ್ ಕ್ವಶನ್, ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು ಏಕೆ? ಉತ್ತರ, ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡು ಯಶಸ್ಸು ಕಾಣಲು ಸಾಧ್ಯವಿಲ್ಲ. ಉದಾಹರಣೆ, ನಾನು ಜೀವನದಲ್ಲಿ ಡಾಕ್ಟರ್, ಇಂಜಿನಿಯರ್, ಲಾಯರ್, ಪೊಲೀಸ್ ಎಲ್ಲವೂ ಆಗುತ್ತೇನೆಂದು ಗುರಿ ಇಟ್ಟುಕೊಂಡರೆ ಸಾಧಿಸಲು ಸಾಧ್ಯವೇ? ಒಂದು ಬಾಣಕ್ಕೆ ಗುರಿ ಒಂದೇ, ದೇಹಕ್ಕೆ ಆತ್ಮ ಒಂದೇ. ಅಂತೆಯೇ ನಮ್ಮ ಜೀವನಕ್ಕೂ ಒಂದೇ ಗುರಿ ಇರಬೇಕು. ನೆಕ್ಸ್ಟ್ ಫೋರ್ತ್ ಕ್ವಶನ್, ಜೀವನದಲ್ಲಿ ಒಂದೇ ಗುರಿ ಇರಬೇಕು ಎಂಬುದಕ್ಕೆ ಅಡಿಗರು ನೀಡಿರುವ ನಿದರ್ಶನಗಳಾವವು?
ಉತ್ತರ: ಒಂದು ಬಾಣಕ್ಕೆ ಹಲವಾರು ಗುರಿಯು ಇರಲು ಸಾಧ್ಯವೇ? ಇಲ್ಲ, ಸಾಧ್ಯವಿಲ್ಲ. ಹಾಗೆಯೇ ಒಂದು ದೇಹದಲ್ಲಿ ಎರಡು ಆತ್ಮಗಳು ಇರುತ್ತವೆಯೇ? ಇಲ್ಲ ತಾನೆ. ಆದರೆ ಜೀವನ ಅಥವಾ ಬದುಕಿನಲ್ಲಿ ಏಕೆ ಹಲವಾರು ಗುರಿಗಳು? ಎರಡು ದೋಣಿಯ ಮೇಲೆ ಕಾಲಿಟ್ಟು ಪ್ರಯಾಣ ಮಾಡಲು ಸಾಧ್ಯವೇ? ಹಾಗೆಯೇ ಜೀವನದಲ್ಲಿ ಒಂದೇ ಮಹತ್ತರವಾದ ಹಿರಿದಾದ ಗುರಿಯನ್ನು ಇಟ್ಟುಕೊಂಡು ಅದಕ್ಕಾಗಿಯೇ ಹಗಲಿರುಳು ಶ್ರಮಿಸಬೇಕು ಎಂದು ಅಡಿಗರು ನಿದರ್ಶನದೊಂದಿಗೆ ವಿವರಿಸಿದ್ದಾರೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಒನ್, ಅಡಿಗರ ಪ್ರಕಾರ ಜೀವನ ಯಾವಾಗ ಸಾರ್ಥಕವಾಗುತ್ತದೆ? ಉತ್ತರ: ಮಾನವನು ಕೆಟ್ಟ ಆಸೆ ಇಲ್ಲವೇ ಈಡೇರದ ಆಸೆಗಳ ಸುಳಿಯಲ್ಲಿ ಸಿಲುಕಬಾರದು, ದುರಾಸೆ ಪಡಬಾರದು. ಹಾಸಿಗೆ ಇದ್ದಷ್ಟು ಮಾತ್ರ ಕಾಲು ಚಾಚಬೇಕು. ಒಂದು ವೇಳೆ ಕೆಟ್ಟ ಆಸೆಗಳ ಸುಳಿಗೆ ಸಿಲುಕಿದರೆ ಮಾನವನ ಜೀವನವೆಲ್ಲ ನೆಲೆ ಇಲ್ಲದೆ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಪರದಾಡಬೇಕಾಗುತ್ತದೆ. ಬರೀ ಒದ್ದಾಟ, ನೋವು, ಕಷ್ಟ, ಸಮಸ್ಯೆಗಳನ್ನೇ ಎದುರಿಸಬೇಕಾಗುತ್ತದೆ. ಒಂದು ಹೂವು ಮೊಗ್ಗಾಗಿ ಹೇಗೆ ಅರಳುತ್ತದೆಯೋ ಹಾಗೆ ಮಾನವನ ಜೀವನದಲ್ಲಿ ಆರಂಭ ಅಂತ್ಯಗಳು ಗುರಿ ಇದ್ದು ಅದರ ಸಾಧನೆಗೆ ದುಡಿಯಬೇಕು. Continue next paragraph. ಕೆಸರಿನಲ್ಲಿದ್ದರೂ ಕಮಲ ಕೆಳಗಿನ ಕೆಸರನ್ನು ನೋಡದೆ ಆಕಾಶವನ್ನು ನೋಡಿ ಅಲ್ಲಿ ಹೊಳೆಯುವ ಸೂರ್ಯನ ಕಿರಣಗಳಿಂದ ಅರಳಿ ಸಂತೋಷ ಸಡಗರಪಟ್ಟು ವಿಜೃಂಭಿಸುತ್ತದೆ. ಅದೇ ರೀತಿಯಾಗಿ ಮಾನವನು ಜೀವನದಲ್ಲಿ ಅತ್ಯುನ್ನತವಾದ ಉತ್ಕೃಷ್ಟವಾದ ಗುರಿಯನ್ನು ಹೊಂದಿ ಆ ಗುರಿಯನ್ನು ಸಾಧಿಸುವಲ್ಲಿ ಹಗಲಿರುಳು ಪ್ರಯತ್ನಿಸಿದಾಗ ಬದುಕು ಸಾರ್ಥಕವಾಗುತ್ತದೆ ಎಂದು ಅಡಿಗರು ಹೇಳಿದ್ದಾರೆ. ಸೆಕೆಂಡ್ ಕ್ವಶನ್, ಗುರಿ ಪದ್ಯದ ಸಾರಾಂಶ ಬರೆಯಿರಿ. ಉತ್ತರ: 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆಗೆ ಉತ್ತರ ಏನಿದೆ ಅಲ್ಲ ಅದನ್ನೇ ಎಲ್ಲದೂ ಸೇರಿಸಿ ಬರೆದ್ರೆ ಅದೇ ಪದ್ಯದ ಸಾರಾಂಶ ಆಗುತ್ತೆ. ಆದರೂ ಕೂಡ ನಾನು ನಿಮಗೆ ಸಂಕ್ಷಿಪ್ತವಾಗಿ, ಅದು ಲೆಂದಿ ಆಗುತ್ತೆ, ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಬದುಕಿಗೊಂದು ಗುರಿ ಇಲ್ಲದಿದ್ದರೆ ಚುಕ್ಕಾಣಿ ಇಲ್ಲದ ನೌಕೆಯಂತೆ ಆಗುತ್ತದೆ. ಮಾನವನು ಕೀಳಾಸೆ, ಅತಿ ಆಸೆಗಳ ಸುಳಿಗೆ ಸಿಲುಕಬಾರದು. ಸಿಲುಕಿದರೆ ನೆಲೆ ಇಲ್ಲದೆ ಬರೀ ಪರದಾಟ, ನೋವು, ಕಷ್ಟಗಳನ್ನೇ ಎದುರಿಸಬೇಕಾಗುತ್ತದೆ. ಒಂದು ಹೂವು ಮೊಗ್ಗಾಗಿ ಹೇಗೆ ಅರಳುತ್ತದೆಯೋ ಹಾಗೆಯೇ ಮಾನವನು ಜೀವನಕ್ಕೆ ಒಂದು ಗುರಿ ಇದ್ದು ಅದರ ಸಾಧನೆಗೆ ದುಡಿಯಬೇಕು. ಕೆಸರಿನಲ್ಲಿ ಇದ್ದರೂ ಕಮಲದ ಹೂ ಸೂರ್ಯನ ಕಿರಣಗಳಿಗೆ ಅರಳಿ ಹೇಗೆ ಸಂತೋಷ ಪಡುತ್ತದೆಯೋ ಹಾಗೆ ಗಾಳಿ ಬಂದ ಕಡೆ ತಿರುಗದೆ, ಓಡಿ ಹೋಗದೆ ಹಿಡಿದ ದಾರಿಯಲ್ಲಿಯೇ ಕೊನೆಯವರೆಗೂ ಹೋಗಿ ಜೀವನವನ್ನು ಸಾರ್ಥಕಗೊಳಿಸು.
ಒಂದು ಬಾಣಕ್ಕೆ ಒಂದೇ ಗುರಿ, ಒಂದು ದೇಹಕ್ಕೆ ಒಂದೇ ಆತ್ಮ. ಅದರಂತೆ ಜೀವನದಲ್ಲಿ ಒಂದೇ ಒಂದು ಶ್ರೇಷ್ಠವಾದ ಗುರಿಯನ್ನು ಇಟ್ಟುಕೊಂಡು ಶ್ರಮಿಸು. ನೊಂದವರಿಗೆ ಸಹಾಯ ಮಾಡುತ್ತಾ ಭೂಮಿಯಲ್ಲಿಯೇ ಸ್ವರ್ಗ ಸುಖವನ್ನು ಅನುಭವಿಸು. ಇದಕ್ಕೆ ವಿರುದ್ಧವಾಗಿ ನಡೆದುಕೊಂಡರೆ ಅದು ನಿನಗೆ ಕಪ್ಪು ಚುಕ್ಕೆಯಾಗುತ್ತದೆ ಎಂದು ಗೋಪಾಲಕೃಷ್ಣ ಅಡಿಗರು ಹೇಳಿದ್ದಾರೆ. ನೆಕ್ಸ್ಟ್ ಮೇನ್ ಸಂದರ್ಭದೊಡನೆ ವಿವರಿಸಿ. ಫಸ್ಟ್ ಒನ್, ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವು. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗರು ಬರೆದಿರುವ ಗುರಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಗಾಳಿ ಬಂದ ಕಡೆ ನಿಮ್ಮ ಗುರಿಯನ್ನು ತಿರುಗಿಸಬಾರದು. ಅಂದರೆ ಒಂದೇ ಹೆಗ್ಗುರಿ ಇರಬೇಕು, ಅದನ್ನು ಮತ್ತೆ ಮತ್ತೆ ಬದಲಿಸಬಾರದು, ಅದು ಹೇಡಿತನವಾಗುತ್ತದೆ. ನಮ್ಮ ಗುರಿಯನ್ನು ತಪ್ಪಿಸಲು ಯಾರಾದರೂ ನಮ್ಮ ಮೇಲೆ ದಾಳಿ ಮಾಡಿದಾಗ, ಬದಲಾಯಿಸಲು ಪ್ರಯತ್ನಿಸಿದಾಗ ನಾವು ಅವರಿಗೆ ಶರಣಾಗಬಾರದು. ಹಾಗೆ ಮಾಡಿದರೆ ಅದು ಹೆಣ್ತನವಾಗುತ್ತದೆ. ಅದಕ್ಕಾಗಿಯೇ ನಾವು ಹಿಡಿದ ದಾರಿಯನ್ನು ಬಿಡದೆ ಎಂತಹ ಕಷ್ಟ ಪ್ರವಾಹವೇ ಎದುರಾದರೂ ಪೌರುಷದಿಂದ ಎದುರಿಸಿ ಬದುಕಿನ ಗುರಿಯನ್ನು ಸಾಧಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸೆಕೆಂಡ್ ಒನ್, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗ ಅವರು ಬರೆದಿರುವ ಗುರಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯವನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಒಂದು ಬಾಣಕ್ಕೆ ಹಲವಾರು ಗುರಿಯು ಇರಲು ಸಾಧ್ಯವೇ? ಇಲ್ಲ, ಸಾಧ್ಯವಿಲ್ಲ. ಹಾಗೆ ಒಂದು ದೇಹದಲ್ಲಿ ಎರಡು ಆತ್ಮಗಳು ಇರುತ್ತವೆಯೇ? ಇಲ್ಲ ತಾನೆ. ಆದರೆ ಜೀವನ ಅಥವಾ ಬದುಕಿನಲ್ಲಿ ಏಕೆ ಹಲವಾರು ಗುರಿಗಳು? ಎರಡು ದೋಣಿಯ ಮೇಲೆ ಕಾಲಿಟ್ಟು ಪ್ರಯಾಣವನ್ನು ಮಾಡಲು ಸಾಧ್ಯವೇ? ಹಾಗೆ ಜೀವನದಲ್ಲಿ ಒಂದೇ ಮಹತ್ತರವಾದ ಹಿರಿದಾದ ಗುರಿಯನ್ನು ಇಟ್ಟುಕೊಂಡು ಅದಕ್ಕಾಗಿಯೇ ಹಗಲಿರುಳು ಶ್ರಮಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಥರ್ಡ್ ಒನ್, ಪರಹಿತಕ್ಕೆ ಬಳಲುತ್ತಿರಲದುವೇ ಜೀವನವು. ಈ ವಾಕ್ಯವನ್ನು ಗೋಪಾಲಕೃಷ್ಣ ಅಡಿಗ ಅವರು ಬರೆದಿರುವ ಗುರಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಮಾನವನಲ್ಲಿಯೇ ದೇವರ ರೂಪವನ್ನು ಕಾಣುತ್ತಾ ಭೂಮಿಯ ಮೇಲೆಯೇ ಸ್ವರ್ಗ ಸುಖ ಸಂಪತ್ತನ್ನು ಅನುಭವಿಸಬೇಕು. ಸ್ವಾರ್ಥವನ್ನು ತ್ಯಜಿಸಿ ದೇಶದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ, ಪರರ ಹಿತಕ್ಕೆ ಶ್ರಮಿಸುತ್ತಾ ಹಾಗೂ ನೊಂದವರ ಬದುಕಿಗೆ ಸಹಾಯ ಮಾಡುವ ದಿಸೆಯಲ್ಲಿ ನಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ನೆಕ್ಸ್ಟ್ ಮೇನ್ Bhashabhyasa.
ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಅಳಿಯಾಸೆ, ಅಳಿ ಪ್ಲಸ್ ಆಸೆ, ಅಳಿಯಾಸೆ, ಯಕಾರಾಗಮ ಸಂಧಿ. ದೇಹದೊಳಾತ್ಮ, ದೇಹದೊಳು ಪ್ಲಸ್ ಆತ್ಮ, ಲೋಪಸಂಧಿ. ಜೀವನಕೇಕೆ, ಜೀವನಕ್ಕೆ ಪ್ಲಸ್ ಏಕೆ, ಇದು ಲೋಪಸಂಧಿ. ಹಿಡಿದೊಳ್ದಾರಿ, ಹಿಡಿದು ಪ್ಲಸ್ ಒಳ್ದಾರಿ, ಇದು ಕೂಡ ಲೋಪಸಂಧಿ. ಹಗಲಿರುಳು, ಹಗಲು ಪ್ಲಸ್ ಇರುಳು, ಲೋಪಸಂಧಿ. ಶರಣೆಂಬೆ, ಶರಣು ಪ್ಲಸ್ ಎಂಬೆ, ಶರಣೆಂಬೆ, ಲೋಪಸಂಧಿ. ನೆಕ್ಸ್ಟ್ ಒನ್, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಧ್ಯೇಯ, ಪ್ರತಿಯೊಬ್ಬರೂ ಧ್ಯೇಯ ಇಟ್ಟುಕೊಂಡೇ ಮುನ್ನಡೆಯಬೇಕು. ನೆಕ್ಸ್ಟ್ ಒನ್, ಪರಹಿತ. ಪರಹಿತ ಎಲ್ಲರ ಜೀವನದ ಒಂದು ಭಾಗವಾಗಬೇಕು. ಗೈಮೆ, ಜೀವನಕ್ಕಾಗಿ ಗೈಮೆ, ಗೈಮೆಗಾಗಿ ಶಿಕ್ಷಣ. ನೆಕ್ಸ್ಟ್ ಒನ್, ಮೈಸಿರಿ. ನಮ್ಮ ದೇಶದ ಮೈಸಿರಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಎಲ್ಲರ ಕರ್ತವ್ಯ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಆಸೆ, ನಿರಾಸೆ, ಪರಹಿತ, ಸ್ವಹಿತ, ಇರುಳು, ಹಗಲು, ಹೇಡಿ, ವೀರ. ಈ ಪದ್ಯದ ಎರಡು ನುಡಿಗಳು ಕಂಠಪಾಠಕ್ಕಿದ್ದವು. ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ, ಅಲ್ಲಿಂದ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ, ಈ ಒಂದು ನುಡಿ. ನೆಕ್ಸ್ಟು ಇನ್ನೊಂದು ನುಡಿ ಯಾವುದಂದರೆ ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಅಲ್ಲಿಂದ ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಈ ಎರಡು ನುಡಿಗಳು ಕಂಠಪಾಠಕ್ಕಿದೆ, ಅದನ್ನು ಕೂಡ ಕಂಠಪಾಠ ಮಾಡಿ. ಇಲ್ಲಿಗೆ ಈ ಪದ್ಯದ ಎಲ್ಲ ಮೀನ್ಸ್ ಕಂಪ್ಲೀಟ್ ಆಯಿತು. ನೀವು notes ಮಾಡ್ಕೊಳ್ಳಿ, ಅಂದರೆ ಬರೆಯೋದು ನಿಮಗೆ ಅಭ್ಯಾಸ ಇರುತ್ತೆ, ಇಲ್ಲ ಎಕ್ಸಾಮಲ್ಲಿ ಸ್ಪೆಲ್ಸ್ ಮಿಸ್ಟೇಕ್ಸ್ ಆಗೋಂಥ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ಬರೆಯೋ ಅಭ್ಯಾಸ, notes ಮಾಡೋಂಥ ಅಭ್ಯಾಸವನ್ನು ಇಟ್ಕೊಳ್ಳಿ. ಸೊ ಈ ವಿಡಿಯೋವನ್ನು ಈವರೆಗೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ತಿಳಿಸಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.